ಜಗತ್ತಿಗೆ ಜ್ಞಾನದ ದಾರಿ ತೋರುತ್ತಾ ಸಮಾಜದ ಸಮಗ್ರ ಅಭಿವೃದ್ಧಿ ಹಾಗೂ ಸಮಾನತೆಯ ದೀಪದ ಬೆಳಕಿನತ್ತ ನಮ್ಮೆಲ್ಲರನ್ನು ಕರೆದೊಯ್ಯುತ್ತಾ ನಮ್ಮೆಲ್ಲರ ಬದುಕಿಗೆ ಕಳಶಪ್ರಾಯವಾಗುವಂತಹ ಈ 2 ದಿನದ ಶೃಂಗ ಸಮ್ಮೇಳನ ಸಮಾರಂಭದ ದಿವ್ಯ ಸಾನ್ನಿಧ್ಯ ವಹಿಸಿದ ಶ್ರೀ ಜಗದ್ಗುರು ಪಂಚಪೀಠಾಧೀಶ್ವರರ ದಿವ್ಯ ಚರಣಗಳಲ್ಲಿ ದೀರ್ಘದಂಡ ಪ್ರಣಾಮಗಳು. ಸಮ್ಮುಖ ವಹಿಸಿದ ಎಲ್ಲ ರಾಜ್ಯದ ಸಮಸ್ತ ಶಿವಾಚಾರ್ಯರಲ್ಲಿ ನಮಸ್ಕಾರಗಳು. ಆಗಮಿಸಿದ ಗಣ್ಯಮಾನ್ಯರಲ್ಲಿ, ರಾಜಕೀಯ ಗಣ್ಯ ವ್ಯಕ್ತಿಗಳಲ್ಲಿ, ಸಮಾಜದ ಗುರು ಹಿರಿಯರಿಗೆ ಮತ್ತು ಇಂದಿನ ಕಾರ್ಯಕ್ರಮಕ್ಕೆ ಆಗಮಿಸಿದ ಸಮಸ್ತ ಭಕ್ತರಲ್ಲಿ ನನ್ನ ನಮಸ್ಕಾರಗಳು. ಇಂದು ನಡೆಯುತ್ತಿರುವಂತಹ ಐತಿಹಾಸಿಕ ಶೃಂಗ ಸಮ್ಮೇಳನ ಹಾಗೂ ಮಠಾಧೀಶರುಗಳ ಆಗಮನದಿಂದ ನಮ್ಮ ದಾವಣಗೆರೆಯ ನೆಲ ಪಾವನವಾಗಿದೆ. ಧಾರ್ಮಿಕ, ಸಾಮಾಜಿಕ ಮತ್ತು ಆಂತರಿಕ ವಿಚಾರಗಳ ಬಗ್ಗೆ ಸಮಾಲೋಚನೆ ನಡೆಸಿ ಸಮಾಜಕ್ಕೆ ಸಮಗ್ರತೆ, ಭಾವೈಕ್ಯತೆ, ವಿಶ್ವ ಬಂಧುತ್ವ ಸಂದೇಶ ನೀಡುವ ಉದ್ದೇಶದಿಂದ ಶೃಂಗ ಸಮ್ಮೇಳನವನ್ನು ದಾವಣಗೆರೆಯಲ್ಲಿ ನಡೆಸುತ್ತಿರುವುದು ಇಂದಿನ ಸಂದರ್ಭದಲ್ಲಿ ಅತ್ಯಂತ ತುರ್ತು ಅಗತ್ಯವಾಗಿತ್ತು ಹಾಗೂ ನಮ್ಮೆಲ್ಲರಿಗೆ ಗುರು ಹಿರಿಯರು ಮಾರ್ಗದರ್ಶನ ನೀಡುವ ಗುರುತರ ಕಾರ್ಯವಾಗಿದೆ. ಮಹಾಸಭಾದ ರಾಷ್ಟ್ರೀಯ ಅಧ್ಯಕ್ಷರು ಹಾಗೂ ನಮ್ಮೆಲ್ಲರ ನೆಚ್ಚಿನ ಡಾಕ್ಟರ್ ಶಾಮನೂರ್ ಶಿವಶಂಕರಪ್ಪಾಜಿ ಅವರ ನೇತೃತ್ವ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಶ್ರೀ SS Mallikarjuna ಅವರ ಶ್ರಮದಿಂದ ದಾವಣಗೆರೆಯಲ್ಲಿ ಶೃಂಗ ಸಮ್ಮೇಳನ ನಡೀತಾ ಇದೆ. ಧರ್ಮ ಹಾಗೂ ಧಾರ್ಮಿಕ ಸಮಾರಂಭದಲ್ಲಿ ನಮ್ಮ ಇಡೀ ಶಾಮನೂರ್ ಕುಟುಂಬ ಎಲ್ಲ ರೀತಿಯ ಭಕ್ತಿಪೂರ್ವಕ ಸಹಕಾರ ನೀಡುತ್ತಾ ಬಂದಿದ್ದೇವೆ. ಈ ಕಾರ್ಯ ಮುಂದೆಯೂ ನಿರಂತರವಾಗಿ ಸಾಗಲಿದೆ ಎಂಬ ಭರವಸೆ ನಮಗೆಲ್ಲರಿಗೂ ಇದೆ. ರಂಭಾಪುರಿ ಶ್ರೀಗಳು ನಮ್ಮ ಮನೆಯಲ್ಲಿ ಇಷ್ಟಲಿಂಗ ಮಹಾಪೂಜೆ ನೆರವೇರಿಸಿ ನಮ್ಮೆಲ್ಲರನ್ನು ಆಶೀರ್ವದಿಸಿದ ಸಂದರ್ಭದಲ್ಲಿ ಸಮಾಜದ ಒಳಿತಿಗಾಗಿ ಇಂತಹ ಒಂದು ಸಮ್ಮೇಳನದ ಬಗ್ಗೆ ಅಪ್ಪಾಜಿಯವರು ತಮ್ಮ ಅಭಿಲಾಷೆಯನ್ನು ಸೂಚ್ಯವಾಗಿ ಅವರದೇ ಭಾಷೆಯಲ್ಲಿ ಮೊದಲು ನೀವು ಪಂಚಪೀಠಾಧೀಶರು ಒಗ್ಗೂಡಬೇಕು ಅಂತ ಪ್ರಸ್ತಾಪ ಮಾಡಿದ್ರು ಅಪ್ಪಾಜಿಯವರು.
ಸೊ ಅದನ್ನು ಕೈಗೂಡಿಸುವ ಎಲ್ಲ ಪ್ರಯತ್ನಗಳನ್ನು ಶ್ರೀಗಳವರು ಸಹಕರಿಸುತ್ತೇವೆ ಎಂದು ಅಂದಿನ ದಿನ ರಂಭಾಪುರಿಗಳು ಶ್ರೀಗಳು ಕೂಡ ಅವತ್ತು ಹೇಳಿದರು. ಗುರು ಹಿರಿಯರ ಆಕಾಂಕ್ಷೆಯ ಬಲದ ಮೇಲೆ ಮತ್ತು ನಮ್ಮೆಲ್ಲರ ಪುಣ್ಯದ ಫಲವಾಗಿ ಇಂದು ನಾವು ದಾವಣಗೆರೆಯಲ್ಲಿ ಮಹತ್ವದ ಶೃಂಗ ಸಮ್ಮೇಳನ ನಡೆಯುತ್ತಿರುವುದನ್ನು ನೋಡ್ತಾ ಇದ್ದೇವೆ ಮತ್ತು ಅದರಲ್ಲಿ ನಾವೆಲ್ಲರೂ ಭಾಗವಹಿಸ್ತಾ ಇದ್ದೀವಿ ಅಂದರೆ ಅದು ನಿಜವಾಗ್ಲೂ ಒಂದು ಪುಣ್ಯದ ಕೆಲಸ ಅಂತ ನಾನು ಕೂಡ ಭಾವಿಸ್ತಾ ಇದ್ದೇನೆ. ನಮ್ಮ ರಾಜ್ಯ, ಹೊರ ರಾಜ್ಯದಿಂದ ಸಾಕಷ್ಟು ಜನ ಭಕ್ತರು ಕೂಡ ಆಗಮಿಸಿದ್ದೀರಾ. ಸೊ ನಿಮಗೆಲ್ಲರಿಗೂ ಮತ್ತೊಮ್ಮೆ ನಾನು ಬಹಳನೇ ನಮ್ರತೆಯಿಂದ ಇಂಥ ಒಂದು ಶುಭ ಕಾರ್ಯಕ್ರಮಕ್ಕೆ ಆಗಮಿಸಿದ್ದೀರಾ, ನಿಮಗೆ ಧನ್ಯವಾದವನ್ನು ಕೂಡ ಹೇಳಬೇಕಾಗಿದೆ. ನಮ್ಮೆಲ್ಲರ ಅಪರೂಪದ ಅದೃಷ್ಟ. ಇದಕ್ಕೆ ಸಹಕರಿಸಿದಂಥ ಎಲ್ರಿಗೂ ನಮ್ಮ ನಮನಗಳು. ಇಂದಿನ ಭವ್ಯ ವೇದಿಕೆಯಲ್ಲಿ ಆಸೀನರಾಗಿರುವಂತಹ ರಾಜ್ಯ, ಹೊರರಾಜ್ಯದ ಪಂಚಾಚಾರ್ಯರು, ಶಿವಾಚಾರ್ಯರು ಹಾಗೂ ಅಪಾರ ಸಂಖ್ಯೆಯಲ್ಲಿ ಭಕ್ತರು, ಗಣ್ಯಮಾನ್ಯರ ಉಪಸ್ಥಿತಿ ಇಲ್ಲಿ ಸಮಾಗಮಗೊಂಡಿರುವುದು ಐತಿಹಾಸಿಕ ಕ್ಷಣ. ಪೀಠದ ಪರಂಪರೆಗೆ ಹೊಂದುವ ಮೇಲು ನಡೆ ನಮ್ಮೆಲ್ಲರ ಒಗ್ಗಟ್ಟು ಹಾಗೂ ಏಳ್ಗೆ ಮತ್ತು ಈ ಸಮಾಜದಲ್ಲಿ ಬದುಕುತ್ತಿರುವ ನಮ್ಮೆಲ್ಲರ ಜವಾಬ್ದಾರಿ. ಅಂದರೆ ಗಣತಂತ್ರದ ವ್ಯವಸ್ಥೆಯ ಭಾಗವಾಗಿ ಬದುಕುತ್ತಿರುವ ನಮ್ಮೆಲ್ಲರ ಒಂದು ಸಾಮಾಜಿಕ ಕರ್ತವ್ಯವಾದ ಜಾತಿ ಗಣತಿಯ ಸಂದರ್ಭದಲ್ಲಿ ನಮ್ಮನ್ನು ನಾವು ಪ್ರತಿನಿಧಿಸಬೇಕಿರುವ ಬಗ್ಗೆ ಹಾಗೂ ಸಮಾಜ ಸಂಘಟನೆಯ ಚರ್ಚೆ ನಡೆದು ಶ್ರೀಗಳು ಉತ್ತಮ ನಿರ್ಧಾರ ಪ್ರಕಟಿಸಲಿದ್ದಾರೆ ಎಂಬುದು ನಮ್ಮೆಲ್ಲರ ಭಕ್ತರ ನಿರೀಕ್ಷೆಯಾಗಿದೆ. ಇದನ್ನು ನಾನು ಸ್ಪಷ್ಟವಾಗಿ ಹೇಳಬೇಕಿದೆ. ಜಾತಿ ಗಣತಿಯ ಒಂದು ಮುಖ್ಯ ಸಂದರ್ಭದಲ್ಲಿ ನಾವು ಒಳಪಂಗಡಗಳ ಹೆಸರನ್ನು ನಮ್ಮೊಳಗೆ ಸೀಮಿತವಾಗಿರಿಸಿ ಒಟ್ಟಾಗಿ ನಿಂತು ಗಟ್ಟಿಯಾಗಿ ವೀರಶೈವ ಲಿಂಗಾಯತ ಎನ್ನುವ ಅಸ್ಮಿತೆಯನ್ನು ಪ್ರತಿಪಾದಿಸಿದರೆ ನಮ್ಮ ಸಮಾಜದ ಹಾಗೂ ಧರ್ಮದ ಒಳಿತಿನ ಹಾದಿಯನ್ನು ಮುಂದಿನ ಎಲ್ಲ ಪೀಳಿಗೆಗಳಿಗೆ ಭದ್ರಪಡಿಸಿದ ಕರ್ತವ್ಯವನ್ನು ಪಾಲಿಸಿದ ಹಾಗೆ ಎನ್ನುವುದು ನಿಮ್ಮೆಲ್ಲರ ಗಮನಕ್ಕೆ ತರಬಯಸುತ್ತೇನೆ. ಇವತ್ತು ನಾವು ಒಟ್ಟಾಗದೆ ಹೋದರೆ ಇಷ್ಟು ಶತಮಾನಗಳ ಕಾಲ ಸಾಧಿಸಿದ ಏಳ್ಗೆ, ಪ್ರಗತಿ ಎಲ್ಲವೂ ನಮ್ಮ ಮುಂದಿನ ಪೀಳಿಗೆಗಳಿಗೆ ದಾಟದೆ ಹೋದೀತು ಎನ್ನುವ ಎಚ್ಚರಿಕೆಯನ್ನು ಮೊದಲು ನಾವು ನೋಡಬೇಕಿದೆ. ಅಪ್ಪಾಜಿಯವರು ಅವರ ಸಂಘಟನಾ ಚತುರತೆ ಮತ್ತು ಅವರು ರೂಢಿಸಿಕೊಂಡು ಬಂದಿರುವ ಸಮಭಾವ ವೀರಶೈವ ಲಿಂಗಾಯತರು ಎಲ್ಲರೂ ಒಂದೇ ಎಂಬುದು ಅವರ ದೃಢ ನಂಬಿಕೆ. ಅದನ್ನು ಎಲ್ಲ ಸಂದರ್ಭಗಳಲ್ಲೂ ಸಾಕ್ಷಾತ್ಕರಿಸಿ ತೋರಿಸಿದ ಬದ್ಧತೆಯ ಕೀರ್ತಿ ಡಾಕ್ಟರ್ ಶಾಮನೂರ್ ಶಿವಶಂಕರಪ್ಪಾಜಿ ಅವರಿಗೆ ಸಲ್ಲುತ್ತದೆ. ಶಿವಶಂಕರಪ್ಪಾಜಿ ಅವರ ಅಧ್ಯಕ್ಷರಾದ ನಂತರದಲ್ಲಿ ಎಲ್ಲರನ್ನೂ ಒಗ್ಗೂಡಿಸುವ ಕಾರ್ಯ ನಿರಂತರವಾಗಿ ಸಾಗಿದೆ. ಅಲ್ಲದೆ ಅಖಿಲ ಭಾರತ ವೀರಶೈವ ಮಹಾಸಭಾ ಇದ್ದ ಹೆಸರನ್ನು ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಎಂದು ಬದಲಾಯಿಸಿ ಸಮನ್ವಯಗೊಳಿಸಿದ ಕೀರ್ತಿಯು ಕೂಡ ಅವರಿಗೆ ಸಲ್ಲುತ್ತದೆ. ಇಂದು ಸೋಮವಾರ ಬೆಳಿಗ್ಗೆ ಶಿವಸ್ವರೂಪಿಗಳಾದ ಪಂಚಾಚಾರ್ಯರು ಆದ ಪೂಜ್ಯ ಕೇದಾರ್ ಶ್ರೀಗಳು ಮನೆಗೆ ಆಗಮಿಸಿ ಪಾದಪೂಜೆ ಸ್ವೀಕರಿಸಿದ್ರು. ಕಾರ್ಯಕ್ರಮದ ನಂತರ ಉಳಿದ 4 ಪೀಠಾಧೀಶರುಗಳು ಕೂಡ ಮನೆಗೆ ಆಗಮಿಸಿ ಪಾದಪೂಜೆ ಸ್ವೀಕರಿಸಲಿದ್ದಾರೆ. ಇದು ನಮ್ಮ ಮನೆತನಕ್ಕೆ ಕೂಡ ಒಂದು ಸ್ಮರಣೀಯ ಹಾಗೂ ಭಾವುಕವಾದ ದಿನವಾಗಿದೆ. ಶ್ರೀಗಳವರೇ, ಅನೇಕ ವರ್ಷಗಳ ನಂತರ ಜಗದ್ಗುರುಗಳವರ ಸಮಾಗಮ ಎಸ್ ಎಸ್ ಅಪ್ಪಾಜಿ ಇವರ ಆಶಯದಂತೆ ಇವತ್ತು ಆಗ್ತಾ ಇದೆ. ಈ ಸಂಘಟನೆಯ ಒಗ್ಗಟ್ಟು ಇದೇ ರೀತಿ ಮುಂದುವರಿಯಲಿ ಎಂದು ಈ ಮೂಲಕ ಮತ್ತೊಮ್ಮೆ ಎಲ್ಲ ಭಕ್ತರ ಪರವಾಗಿ ನಿಮ್ಮಲ್ಲಿ ನಾನು ಕಳಕಳಿಯಿಂದ ಕೇಳ್ಕೊಳ್ತೀನಿ. ನಮ್ಮೆಲ್ಲರ ಆಶಯದಂತೆ ಧರ್ಮ ಸಮ್ಮೇಳನವು ನಡೆಯುತ್ತಿದ್ದು, ಭಾರತ ರಾಷ್ಟ್ರಾದ್ಯಂತ ಮತ್ತೊಮ್ಮೆ ಸಮಾಜ ಸಂಘಟನೆಯಾಗಲಿ ಎಂದು ಕೋರುತ್ತೇನೆ. ಇದಕ್ಕೆ ಜಗದ್ಗುರು ಪಂಚಾಚಾರ್ಯರು, ಶಿವಾಚಾರ್ಯರು, ವಿರಕ್ತರು, ಶಿವಶರಣರು, ರಾಜಕೀಯ ಮುಖಂಡರು, ಭಕ್ತರು ಕೈಜೋಡಿಸಲಿಕ್ಕಾಗಿ ಶಾಮನೂರ್ ಕುಟುಂಬದ ಪರವಾಗಿ ಮತ್ತೊಮ್ಮೆ ವಿನಂತಿಸಿಕೊಳ್ಳುತ್ತಾ ನನ್ನ ಮಾತಿಗೆ ವಿರಾಮ ಹೇಳುತ್ತೇನೆ. ಎಲ್ರಿಗೂ ಧನ್ಯವಾದಗಳು.